ಭಾಳ ಜನ ಚರಂಡಿ, ಮನೆ, ಕಾಂಕ್ರೀಟ್ ರೋಡು, ಖಾತೆಗಳು ಅವೆಲ್ಲ ಕೊಟ್ಟಿದ್ದಾರೆ. ಕೆಲವು ಸಮುದಾಯ ಭವನಗಳು. ಈಗ ನೋಡಿ, ಹೆಣ್ಮಗಳು ಸ್ಕೂಲ್ ವಿಚಾರ ನೂರ ಇಪ್ಪತ್ತೈದು ಜನ ಒಂದೇ ಇದರಲ್ಲಿ ಮಲಗಿಸ್ತಾ ಇದ್ದಾರೆ. ಇಂಥವೆಲ್ಲ ಇದೆ. ಮಿನಿಮಮ್ ಅದೆಷ್ಟು ಬೇಕೋ ಇದು ಸ್ಪೆಷಲ್ ಗ್ರಾಂಟು ತಂದು ಹಾಕ್ತೀವಿ.
ಸರ್, ಇವಾಗ ಡಿಸ್ಟ್ರಿಕ್ಟ್ ಇಡೀ ಚನ್ನಪಟ್ಟಣಕ್ಕೆ ಸೀಮಿತವಾಗುತ್ತಾ, ಬೇರೆ ತಾಲೂಕು?
ಈಗ ಸದ್ಯಕ್ಕೆ ಮೂರು ಎಲೆಕ್ಷನ್ಗೂ ಬರ್ತದೆ.
ಬೈ ಎಲೆಕ್ಷನ್ ದೃಷ್ಟಿಯಿಂದ ಸ್ಪೆಷಲ್ ಗ್ರಾಂಟ್ ಆಗ್ತಾರೆ.
ಇನ್ನೇನು ಬಿ ಜೆ ಪಿಯವ್ರು ಮಾಡೋರು, ಬಿ ಜೆ ಪಿಯವ್ರು ಮಾಡಲಿಲ್ಲ, ದಳದವ್ರೇನು ಮಾಡಲಿಲ್ಲ, ನಾವು ಮಾಡ್ತೀವಿ.
ಸರ್, ಇವಾಗ ಚನ್ನಪಟ್ಟಣದಿಂದ ಯಾರು ಅಭ್ಯರ್ಥಿ Congress ಅನ್ನೋದು ಬಹಳಷ್ಟು ಮುಖ್ಯ ಸರ್. ಇವಾಗ ಅಭ್ಯರ್ಥಿ ಯಾರು ಆಗ್ತಾರೆ ಅನ್ನೋದು ತಾವೇ ಅಭ್ಯರ್ಥಿನೇ
ಯಾರೇ ಅಭ್ಯರ್ಥಿ ಇರಲಿ, ನನಗೆ ಓಟ್ ಹಾಕೋದವ್ರು.
ಅಲ್ಲ ಸರ್, ಇವಾಗ ನೀವು ಮಾಡ್ತಾ ಇರೋದ್ರಿಂದ
ನನಗೆ ಓಟ್ ಹಾಕಿ, ಸುಮ್ಮನೆ ಅದೆಲ್ಲ ನಾಮಿನಿ ಅಷ್ಟೇ. ನನಗೆ ಓಟ್ ಕೇಳ್ತಾ ಇರೋದು, ನನಗೆ ಓಟ್ ಕೇಳ್ತಾ ಇರೋದು.
ನಮ್ಗೆ ಇನ್ನೊಬ್ಬರು ಬರ್ತಾ ಇದಾರೆ ಸರ್, ಹಂಗಂದ್ರೆ ನಾಮಿನಿ ಇನ್ನೊಬ್ರು ಇದ್ದಾರೆ.
ಈ ಅಚ್ಚರಿ ಅಭ್ಯರ್ಥಿ ಅಚ್ಚರಿ ಅಭ್ಯರ್ಥಿ ಅನ್ನೋದೇ ಒಂದಷ್ಟು ಚರ್ಚೆ ಆಗ್ತಾ ಇದೆಯಲ್ಲ ಸರ್.
ಆಗಲಿ, ನಡೀಲಿ, ಏನ್ ಬೇಕೋ ಚರ್ಚೆ ಮಾಡಲಿ, ಮಾಡೋರು ಖುಷಿ ಪಡೋರು.
ಅಲ್ಲ ಸರ್, ತಾವು ಮಾಡ್ತಾ ಇರೋ ಈ ಕೆಲಸದಿಂದ ಕೊನೆ ಪಕ್ಷಕ್ಕೆ ಜನರಿಗೆ ಒಂದ್ ಬರ್ಬೇಕಲ್ಲ ಸರ್, ಇವರು ಇವರೇ ಅನ್ನೋದನ್ನೋದು ಗೊತ್ತಾಗ್ಬೇಕಲ್ಲ.
ನಾವಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ರಿ ಅವ್ರಿಗೆ.
ಸರ್, ಈಗ ಒಂದು ವಾರಗಳ ಕಾಲ ಒಂದು ವಾರಗಳ ಕಾಲ ಓಡಾಡಿದಿರಿ ಸರ್, ಜನರ ನಾಡಿ ಮಿಡಿತ ಅರ್ಕೊಂಡ್ರ ಸರ್?
ಯಾಕಂದ್ರೆ ಇಡೀ ಇಡೀ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ನ
ಸಲೀಸಾಗೆ ಚನ್ನಪಟ್ಟಣದವ್ರನ್ನ ನಾಡಿ ಮಿಡ್ತನ ಇಷ್ಟು ಸಲೀಸಾಗಿ ಇನ್ನ ಅವ್ರ ಇಡೀ ಕೋಣ ಕೆಲಸ ಮಾಡ್ಕೊಡ್ತಾರ.
ಸರ್, ಈಗ ಈ ಬೈ ಎಲೆಕ್ಷನ್ ಅಲ್ಲಿ ಸರ್ ಮೂರು ಕ್ಷೇತ್ರಗಳಲ್ಲಿ ಮೈತ್ರಿ ಪಡೆಯಿಂದ ಟಿಕೆಟ್ ಸಿಗದೆ ಹೋದಂತವ್ರು Congress ಕದವನ್ನ ತಟ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನಿಮ್ನ ಯಾರಾದ್ರೂ ಸಂಪರ್ಕ ಮಾಡ್ತಾ ಇದಾರ?
ನನ್ನ ಹತ್ರ ಯಾರು ಸಂಪರ್ಕ ಮಾಡಿಲ್ಲ, ಯಾರು ಸಂಪರ್ಕ ನನಗೆ ಯಾರು ಮಾಡಿಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ.
ಇಲ್ಲ ಸರ್, ಈಗ ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಹತ್ರ ಬಂದೇ ಬಿಡ್ತಾರಾ?
ಸರ್, ನೀವು ಸರ್ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡಬೇಕು ಅಂತ ಸರ್, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡಬೇಕು ಅನ್ಕೊಂಡ್ರಿ. ಮೈಸೂರು ಮೂಡೋದಲ್ಲಿ ನಾಲ್ಕು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿರೋದು ಬೆಳಕು.
ಈಗ ನೋಡಪ್ಪ, ಈಗ ಒಂದು ಹೆಣ್ಮಗಳು ಇಲ್ಲಿ ಚಿಕ್ಕಮಗಳೂರಲ್ಲ ಯಾರಲ್ಲ, ಈಗ ನಾನು ಡಿ ಸಿಗೆ ಹೇಳಿದ್ದೀನಿ,
ದೊಡ್ಡಮಳೂರು ದೊಡ್ಡಮಳೂರು
ಹಾಂ ಖಾತೆ ಮಾಡ್ಕೊಡಕ್ಕೋ ಏನ್ಕೋ ಒಂದು ಯಾವುದೋ ಒಂದು ಸಣ್ಣ ಪೆನ್ಷನ್ ಮಾಡ್ಕೊಡಕ್ಕೆ,
ದೊಡ್ಡಮಳೂರು
ಪೆನ್ಷನ್ ಮಾಡೋಕ್ಕೆ. ಏ ಇಲ್ಲಿ ಡಿ ಸಿ ಕರೀ
ದೊಡ್ಡಮಳೂರು ಅಣ್ಣ.
ಐದು ಸಾವಿರ ರೂಪಾಯಿ ಎಷ್ಟು ಕೇಳ. What is that complaint? ಆ ಹೆಣ್ಮಗಳು ಕೊಟ್ಲಲ್ಲ ನಮಗೆ ಈಗ.
Uh, yes, sir. Sir, ಅದು this one, sir. They had asked, she had asked for pension.
ಹಾಂ, ಯಾರೋ Harshita ಅಂತ ನಾಡು ಕಚೇರಿಲಿ ಐವತ್ತು ಸಾವಿರ ರೂಪಾಯಿ ಲಂಚ ಕೇಳ್ತಾ ಇದ್ದಂತೆ.
Harshita.
ಯಾರೋ ಪಾಪ ವೈ ಎಪ್ಪತ್ತು ವರ್ಷದ ಹೆಣ್ಮಗಳು ಕೊಟ್ಟಿದ್ದು. ನಾನು ಬರೆದು ಡಿ ಸಿ ಕೊಟ್ಟಿದ್ದೀನಿ, ಇದನ್ನೇನು ಎನ್ಕ್ವೈರಿ ಮಾಡಿ ಅಂತ. ಇದೇ ನಿಜ ಆಗಿತ್ತು ಅಂದರೆ ಸಾಯಂಕಾಲದೊಳಗೆ ಸಸ್ಪೆನ್ಷನ್ ನಾನು ಇಶ್ಯೂ ಮಾಡ್ತೀನಿ.
ಆ ಮೂಡೋದೇನಾದ್ರು ತನಿಖೆ ಆಗುತ್ತೆ ಸರ್?
ಏನೇ
ಮೂಡಾದಲ್ಲಿ ನಾಲ್ಕು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿರೋದು ಸರ್.
ಮೂಡ ಮೂಡ ಸರ್, ಮೈಸೂರು ಮೂಡ ಸರ್.
ನನಗೆ ಆ ನಾಲ್ಕು ಸಾವಿರ ಕೋಟಿ
ಹಾ ಸರ್, ನಾಲ್ಕು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಆರೋಪ.
ನಾಲ್ಕು ನಾಲ್ಕು ಸಾವಿರದ ಹಗರಣ ಆಗಿದೆ ಅನ್ನೋದು
ಎಸ್ I T ಮೂಲಕ ತನಿಖೆ ಮಾಡಬೇಕು, ಇನ್ನಷ್ಟು
ರೈಟ್ ಹಂಚಿಕೆ
ಮುಖ್ಯಮಂತ್ರಿ.
ಸರ್, ಸಿಎಂ ಅವರ ಪತ್ನಿ ಸೈಟ್ ಪಡ್ಕೊಂಡಿರೋದ್ರಲ್ಲೂ ಅಕ್ರಮ ಅಂತ
ನೋಡಪ್ಪ, ರೀ ಸಿ ಎಂ ಹೆಂಡತಿ ಯಾಕೆ ಅಕ್ರಮ ಮಾಡ್ತಾರೆ? ಅವ್ರದ್ದು ಯಾವುದೋ ಆಸ್ತಿ ಹೋಗಿದೆ, ಆಸ್ತಿ ಆಲ್ಟರ್ನೇಟಿವ್ ಸೈಟ್ ಕೊಡಬೇಕು, ಪ್ರಾವಿಷನಲ್ಲಿ ಕೊಟ್ಟಿದ್ದಾರೆ.
ಆರ್ ಅಶೋಕ್ ಅವರೇ ಗಂಭೀರ ಆರೋಪ ಮಾಡಿದ್ರು.
ಅಲ್ಲ ರೀ, ಅವ್ರ ಗೌರ್ಮೆಂಟಲ್ಲೇ ಕೊಟ್ಟಿದ್ದಾರೆ. B J P government ಇತ್ತಲ್ಲ, B J P ಗೌರ್ಮೆಂಟಲ್ಲಿ ಅವರು ಜಮೀನು ಅಕ್ವಿಷನ್ ಆಗಿದೆ, ಅವ್ರು ಡಿನೋಟಿಫಿಕೇಶನ್ ಮಾಡ್ಕೊಂಡಿಲ್ಲ. ಅದಕ್ಕೆ ಒಂದು ಇನ್ಸೆಂಟಿವ್ ಸಿ ಸೈಟ್ ಅಂತ ಇರ್ತದೆ, ಸಿಕ್ಸ್ಟಿ ಫಾರ್ಟಿನೋ ಫಿಫ್ಟಿ ಫಿಫ್ಟಿನೋ ತರ್ಟಿ ಏನೋ ಒಂದು ಇನ್ಸೆಂಟಿವ್ ಸ್ಕೀಮ್ ಇರ್ತದೆ. ಕೆಲವು ಕಡೆ ಫಿಫ್ಟಿ ಫಿಫ್ಟಿ ಮಾಡ್ತಾರೆ, ಕೆಲವು ಸಿಕ್ಸ್ಟಿ ಫಾರ್ಟಿ ಮಾಡ್ತಾರೆ. ನಾನು ಬೆಂಗಳೂರೆಲ್ಲ ಸಿಕ್ಸ್ಟಿ ಫಾರ್ಟಿ ಮಾಡ್ತೀವಿ, ಹೌಸಿಂಗ್ ಬೋರ್ಡವ್ರು ಮಾಡ್ತಾರೆ. ಅದು ಏನೋ ಇರ್ತದೆ, ಆ ಥರ ಇನ್ಸೆಂಟಿವ್ ಸ್ಕೀಮ್ ಅವ್ರು ತೊಗೊಳ್ತಾರೆ. ಅವರ ಎನ್ ಟಿ ಎಸ್ ಎಲ್ ಆಸ್ತಿ ಇದ್ದಿದ್ದ ಜಾಗಕ್ಕೆ ಅವರು ಡಿ ಟು ಡಿ ನೋಟಿಫೈ ಮಾಡ್ಕೊಳ್ದೆ ಇನ್ಸೆಂಟಿವ್ ತೊಗೊಂಡಿದ್ದಾರಲ್ಲ, ಅದಕ್ಕೆ ನೀವು ಖುಷಿ ಪಡಬೇಕು. ಹಾಂ, ತಪ್ಪೇನಿದೆ? ಅವ್ರು ಹರ್ರು ಇದ್ದಾರೆ, ಅವ್ರು ತೊಗೊಂಡಿದ್ದಾರೆ.
ಅಂದ್ರೆ ಬೈರತಿ ಸುರೇಶ್ ಅವರು ಕೂಡ ಮೀಟಿಂಗ್ ಸಭೆ ಮಾಡಿದ್ದಾರೆ ಸರ್, ನಾಲ್ಕು ಜನ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಈಗ ನೋಡ್ರಿ, ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಆಗಲಿ ಭ್ರಷ್ಟಾಚಾರಕ್ಕೆ ಅವರು ಭಾಳ ಕಠಿಣವಾಗಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ಅವ್ರ ಮೇಲೆ ಶಿಕ್ಷೆ ಮಾಡಬೇಕು, ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಮರ್ಸಿಲೆಸ್ ಆಯಿತಾ. ನನಗೆ ಡೀಟೇಲ್ ಇನ್ನೂ ನಾನು ತಿಳ್ಕೊಳಕ್ಕೆ ಹೋಗಿಲ್ಲ. ನಾನು ಸ್ವಲ್ಪ ನಾನು ಮಾಧ್ಯಮದಲ್ಲಿ ನಾನು ನೋಡಿ ವಿಚಾರಿಸಿದೆ. ಸೊ we are merciless ಆಗಿ ಆ್ಯಕ್ಷನ್ ತಗೊಳ್ತಾರೆ. ಈಗ ನಾವು ಇದನ್ನು ನೋಡಿದ್ದೀವಿ, ಯಾವುದು ನನಗೂ ಎಲ್ಲ ಡೌಟ್ ಇತ್ತು ಆ ನಾಗೇಂದ್ರ ಮಂತ್ರಿದು. ನಾನು ಏನಾರು ಅವ್ರು ಏನಾರು ಕೆಲವು ಟೈಲ್ ಎಂಡಲ್ಲಿ ವಿಚಾರಿಸಿದೆ. ನಾನು ನಾನು ಹೈದ್ರಾಬಾದ್ ಅವ್ರ ಹತ್ರ ಚೆಕ್ ಮಾಡಿದೆ. ಸದ್ಯ ಯಾವ ನಮ್ಮ ಮಂತ್ರಿಗಳು ಯಾರೂ ಅದಕ್ಕೆ ಭಾಗಿಯಾಗಿಲ್ಲ. ಯಾರೋ ಮಾಡಿದ್ದಾರೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ನಮ್ಮ ಮಿನಿಸ್ಟರ್ಸ್ ಯಾರೂ ಭಾಗಿಯಾಗಿಲ್ಲ, ನಮ್ಮ ರಾಜಕಾರಣಿಗಳು. ಅದೊಂದು ನಮಗೆ ಸಮಾಧಾನ ತಂದಿದೆ. ಯಾಕಂದರೆ
ಆ- ಆ ಕೇಸಲ್ಲೂ ನಾಗೇಂದ್ರ ಅವ್ರನ್ನ ವಿಚಾರಣೆ ಮಾಡ್ತಾರೆ ಅಂತೇಳಿ BJP ಆರೋಪ ಮಾಡೋದು.
ಎಲ್ಲರನ್ನೂ ಮಾಡ್ತಾರೆ, ಏನು ಅವಶ್ಯಕತೆ ಇದ್ದರೆ ಎಲ್ಲರನ್ನೂ ಮಾಡ್ತಾರೆ, ತಪ್ಪೇನಿದೆ? ಮಾಡಲೇಬೇಕು. ಒಬ್ಬ ಜವಾಬ್ದಾರಿಯಾದಂಥ ಮಂತ್ರಿಗಳಿಗೆ ನಮ್ಮನ್ನೇ ಮಾಡಿಲ್ವ, ಎಷ್ಟೋ ಕಡೆ ಮಾಡಿಲ್ವ, ಮಾಡ್ತಾರೆ.
ಸರ್, ನೀವು ಸಿಎಂ ಡಿ ಸಿ ಎಂ ವಿಚಾರ ಬಹಿರಂಗವಾಗಿ ಯಾರು ಚರ್ಚೆ ಮಾಡಬಾರ್ದು ಅಂತ ಆ, ಎಚ್ಚರಿಕೆ ಕೊಟ್ಟಿದ್ರು ಸರ್. ಆದ್ರೂ ಕೂಡ ಇನ್ನೂ ಕೆಲವು ಸಚಿವರು, ಶಾಸಕರು ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ.